ಹಲೋ ಎಲ್ಲರಿಗೂ ನಮಸ್ಕಾರ. Sahana Cooking and Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ದೇವಸ್ಥಾನಗಳಲ್ಲಿ ಪುಳಿಯೋಗರೆ ಕೊಡ್ತಾರಲ್ಲ, ಆ ಥರನೇ ನಾನು ಪುಳಿಯೋಗರೆನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಯಾವ ಥರ ಅಂದರೆ ತುಂಬ ರುಚಿಯಾಗಿ ದೇವಸ್ಥಾ ದೇವಸ್ಥಾನದಲ್ಲಿ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಇದೆ. ನೀವು ಕೂಡ ಮಾಡಿ ನೋಡಿ ಅಂತ ಹೇಳಿ ನಾನೊಂದು ದಪ್ಪ ಗಾತ್ರದಲ್ಲಿ ಹುಣಸೆಹಣ್ಣ ನೆನ್ ನೆನೆಯಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ನೋಡ್ತಾ ಇರ್ಬೋದು, ಈ ಸೈಜ್ ಆಗುವಷ್ಟು ಒಂದು ಬೆಲ್ಲನ ನೀರಲ್ಲಿ ಕರಗಿಸ್ಕೊಳ್ತೀನಿ. ಸ್ವಲ್ಪ ಸ್ಟವ್ ಆನ್ ಮಾಡಿ ಈ ಥರ ಕರಗೋವರೆಗೂ ನಾನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಯಾಕಂದರೆ ಹುಣಸೆಹಣ್ಣು ರಸಕ್ಕೆ ಇದನ್ನು ಹಾಕಿದ್ರೆ ಕಲ್ಲೆಲ್ಲ ಇರುತ್ತೆ ಅಂತ ಹೇಳಿ ನಾನು ಫಸ್ಟೇ ಇದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಈ ಥರ ಕರಗಿದ್ರೆ ಸಾಕು. ಇವಾಗ ನಾನು ನೆನೆಸಿಟ್ಕೊಂಡಂತಹ ಹುಣಸೆಹಣ್ಣ ಈ ಥರ ಚೆನ್ನಾಗಿ ಕಿವುಚ್ಕೊಳ್ತೀನಿ. ನಿಮಗೆ ಜಾಸ್ತಿ ಬೇಕು, ಇದನ್ನು ಸ್ಟೋರ್ ಮಾಡಿ ಜಾಸ್ತಿ ಇಟ್ಕೊಳ್ತೀನಿ ಅನ್ನೋರು ಹುಣಸೆ ಹಣ್ಣನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ಈ ಥರ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು ಎರಡು ಸರಿ ಹುಣಸೆ ಹಣ್ಣಿಂದ ಈ ಥರ ನೀರನ್ನ ಮಾಡಿ ಮತ್ತೆ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎರಡು ಎರಡು ಟೈಮ್ ಮಾಡ್ಕೊಳ್ಳೋ ಅಷ್ಟು ಈ ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವಾಗ ಮಾಡಿ ಜೊತೆಗೆ ಸ್ವಲ್ಪ ಸ್ಟೋರ್ ಮಾಡಿ ಎತ್ತಿಟ್ಕೊಂಡು ಇನ್ನೊಂದು ಸರಿ ಮಾಡ್ಕೊಳ್ಬೋದು. ಆ ಅಷ್ಟಕ್ಕೆ ಮಾತ್ರ ನಾನು ತೋರಿಸ್ತಾ ಇರೋದು. ಬೆಲ್ಲದ ರಸನ ಇದರೊಳಗೇ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಹುಣಸೆ ಹಣ್ಣು ಕಪ್ಪು ಹುಣಸೆ ಹಣ್ಣಾದರೆ ಅದು ಕಲರು ತುಂಬಾ ಚೇಂಜ್ ಆಗುತ್ತೆ. ನಾನು ಆಲ್ಮೋಸ್ಟು ಮೀಡಿಯಮ್ ಆಗಿ ಕಪ್ಪಿತ್ತು ಅದನ್ನೇ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ರಸಂ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಹುಣಸೆ ಹಣ್ಣಿನ ಜೊತೆಗೆ ಬೆಲ್ಲ ನೀರು ಜೊತೆಗೆ ರಸಂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಒಂದು ಚೂರು ಗಂಟಿಲ್ದೇ ಇರೋ ಥರ. ಎಲ್ಲರೂ ದೇವಸ್ಥಾನಗಳಲ್ಲಿ ಸೇಮ್ ಡಿಟ್ಟೋ ಇದೇ ಥರನೇ ಮಾಡೋದು. ಸೊ ನಾನು ಕೂಡ ಇದೇ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಈ ಥರ ಮಾಡ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಸೇರಿಸ್ಕೊಳ್ಳಿ. ಆಮೇಲೆ ಬೇಕಿದ್ದರೆ ಸಪ್ಪೆ ನೋಡಿಕೊಂಡು ಉಪ್ಪನ್ನ ಹಾಕೊಳ್ಳೋರಂತೆ. ಇವಾಗ ಈ ಥರ ಕಲಿಸ್ಕೊಂಡ ನಂತರ ನಾನು ಸ್ಟೌವ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಯಾವ ಥರ ಕುದಿಸ್ಕೊಳ್ಬೇಕು ಅಂದರೆ ಇದು ಕುದ್ದು ಕುದ್ದು ಗಟ್ಟಿ ಆಗಬೇಕು, ಆ ಥರ ಕುದಿಸ್ಕೊಳ್ಬೇಕು. ನೀವು ಬೇಕಿತ್ತನ್ನೋದಾದರೆ ಜಾಸ್ತಿ ಗೊಜ್ಜು ಮಾಡಿಕೊಂಡು ಒಂದು ಮೂರಿಂದ ನಾಲ್ಕು ಸರಿ ಅನ್ನ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾನು ಒಂದು ಎರಡು ಸರಿ ರೈಸ್ ಮಾಡಿಕೊಂಡು ಎರಡು ಸರಿ ತಿಂಡಿ ಮಾಡ್ಕೊಳ್ಳೋಷ್ಟು ಮಾಡ್ಕೊಳ್ತಾ ಇದ್ದೀನಿ. ನಾನು ಹುಣಸೆ ಹಣ್ಣನ್ನು ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ಹುಳಿ ಜಾಸ್ತಿ ಆದರೆ ಸ್ವೀಟು ಕೂಡ ಮೀಡಿಯಮಲ್ಲಿರಬೇಕು. ಇಷ್ಟು ಬಂದರೆ ಸಾಕು. ಕನ್ಸಿಸ್ಟೆಂಟಿ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಹುಣಸೆ ರಸ ತಗೊಳ್ತೀನಿ ಅಂತನ್ನೋದಾದರೆ ಒಂದೂವರೆ ಅಚ್ಚು ಬೆಲ್ಲ ಬೇಕಾಗುತ್ತೆ ಈ ಸೈಜಲ್ಲಾದರೆ, ಅಥವಾ ದಪ್ಪ ಸೈಜಲ್ಲಾಗುತ್ತೆ ಅನ್ನೋದಾದರೆ ಒಂದೇ ಅಚ್ಚು ಸಾಕಾಗುತ್ತೆ. ನಾನಿಲ್ಲಿ ಅರಿಶಿನ ಪುಡಿ ಕೂಡ ಯೂಸ್ ಮಾಡಿಲ್ಲ. ಇವಾಗ ಸೈಡಲ್ಲಿ ಒಗ್ಗರಣೆ ಹಾಕ್ಕೊಳ್ತೀನಿ. ಅದು ಕುದೀತಾ ಇರಲಿ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕೊಂಡ ನಂತರ ಇದು ಎಣ್ಣೆಯಲ್ಲಿ ಚಿಟಪಟ ನಂತರ ನಾನು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೇ ಇದಕ್ಕೆ ಟೇಸ್ಟು. ಸೊ ಇದನ್ನು ಯಾವ ಥರ ಅಂದರೆ ಕ್ರಿಸ್ಪಿ ಬರೋವರೆಗೂ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಡಲೆಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಉದ್ದಿನಬೇಳೆನೂ ಹಾಕ್ಕೊಳ್ಳಿ, ನಾನು ಉದ್ದಿನಬೇಳೆ ಹಾಕ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಫ್ರೈ ಆಗಬೇಕು. ಯಾವ ಥರ ಅಂದರೆ ಕಡಲೆ ಬೀಜ ಅದ್ರ ಟೇಸ್ಟ್ ಯಾವ ಥರ ಅಂದರೆ ಕ್ರಿಸ್ಪಿಯಾಗಿ ಬರೋ ಥರನೂ ನಾವು ಮಾಡ್ಕೊಳ್ಬೇಕು. ಇವಾಗ ಇದು ರೆಡಿಯಾಗಿದೆ. ಇದಾದ ನಂತರ ನಾನಿಲ್ಲಿ ಈ ಕಲರ್ ಬಂದರೆ ಸಾಕು. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಕಲರ್ ಬಿಡುತ್ತೆ ಅಂತ ಹೇಳಿ ಬ್ಯಾಡಗಿ ಮೆಣಸಿನ್ಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪು, ಸ್ವಲ್ಪ ಹಿಂಗು, ಸ್ವಲ್ಪ ಅನ್ನೋದಾದರೆ ಒಂದು ಸ್ಪೂನ್ ಆಗುವಷ್ಟು ಹಿಂಗು ಹಾಕ್ಕೊಳ್ಳಿ. ಹಿಂಗೆ ಹಾಕ್ಕೊಂಡ್ರೇ ಇದು ತುಂಬ ಟೇಸ್ಟು. ಇವಾಗ ಇದು ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡ್ತಾ ಇರ್ಬೋದು ಗೊಜ್ಜು ಯಾವ ಥರ ಗಟ್ಟಿ ಆಗ್ತಾಯಿದೆ ಅಂತ. ಇದು ಇನ್ನೂ ಕೂಡ ಗಟ್ಟಿ ಆಗಬೇಕು. ಇದು ಹಾಗೆ ಬಿಟ್ಟರೆ ಸ್ವಲ್ಪ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ನೀವೇನು ಮಾಡ್ತಾ ಇರಬೇಕು ಅಂದರೆ ಇದನ್ನು ತಿರ್ಕೊಳ್ತಾನೆ ಇರಬೇಕು. ಬಾಣಲಿಗೆ ಅಂಟದೇ ಇರೋವರೆಗೂ ಸಹ ನಾವು ತಿರ್ಕೊಳ್ಬೇಕು. ಇದಕ್ಕೆ ನೀವು ಬೇಕನ್ನೋದಾದರೆ ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಜಸ್ಟು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ದೇವರ ನೈವೇದ್ಯಕ್ಕೂ ಕೂಡ ಇಡ್ಬೋದು, ಅಥವಾ ಮನೆಯಲ್ಲಿ ಗೆಸ್ಟ್ಗಳು ಬಂದಾಗ ಈ ಥರ ರೆಸಿಪಿನೂ ಮಾಡ್ಬೋದು, ಅಥವಾ ಹಬ್ಬಗಳಿಗೂ ಕೂಡ ಈ ಒಂದು ರೆಸಿಪಿನ ಮಾಡಿ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಮನೆಯೆಲ್ಲ ಒಳ್ಳೆ ಯಾವ ಥರ ಘಮ ಘಮ ಅಂತ ಬರುತ್ತೆ ಅಂದರೆ ಡಿಟ್ಟೋ ನಾವು ಪೂಜೆಗಳಿಗೆ ಮಾಡಬೇಕಾದ್ರೆ ನೈವೇದ್ಯ ಥರ ಗಮ್ಮನಲ್ವ, ಆ ಥರ ಅನ್ನತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ಗೊಜ್ಜು ಬಾಣಲಿಗೆ ಅಂಟ್ಕೊಂಡಿಲ್ಲ. ಈ ಥರ ಬಂದರೆ ಸಾಕು. ನಾನು ಮಾಡಿ ಇಟ್ಕೊಂಡಿದ್ದಂತಹ ಒಗ್ಗರಣೆನೂ ಕೂಡ ಇಲ್ಲಿಗೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು ನೀವು ಕೂಡ. ಮನೇಲಿ ನೀವು ಸ್ಟೋರ್ ಮಾಡಿ ಒಂದು ಆರರಿಂದ ಎಂಟು ತಿಂಗಳಿಟ್ರೂ ಕೂಡ ಏನೂ ಆಗಲ್ಲ, ಮಾಡಿ ಇಟ್ಕೊಳ್ಳಿ. ಇವಾಗ ಸಮ್ಮರ್ಗೆ ಮನೇಲಿ ಮಕ್ಕಳಿರ್ತಾರೆ. ಸೊ ಬೆಳಗ್ಗೆ ಅಂದರೆ ಬೇಗ ಬೇಗ ಎದ್ದು ಮಾಡ್ಕೊಳ್ತೀನಿ ಅಂದರೆ ರೈಸ್ ಒಂದು ಮಾಡಿಕೊಂಡು ಈ ಥರ ಗೊಜ್ಜು ಮಾಡಿ ಇಟ್ಕೊಂಡ್ರೆ ಟೇಸ್ಟ್ ಕೂಡ ಇರುತ್ತೆ. ಕೆಲ್ಸಕ್ಕೆ ಹೋಗೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೀವು ಕೂಡ ಕೊಬ್ಬರಿ ತುರಿ ಅಂದರೆ ಉದ್ದುದ್ದ ಬೇಕಿದ್ರೂ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಂತ ಅನ್ನೋದಾದರೆ ನಿಮಗೆ ಜಾಸ್ತಿ ಲೈಕ್ ಮಾಡ್ತೀರ ಅನ್ನೋದಾದರೆ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಂಡ್ರು ಓಕೆ, ಅಥವಾ ಈ ಥರ ಸಣ್ಣದಾಗಿ ತುರಿದು ಹಾಕ್ಕೊಂಡ್ರು ಓಕೆ. ಇವಾಗ ನಾನು ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಒಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೇ ಗೊಜ್ಜು ಜಾಸ್ತಿ ಅನ್ನೋ ಥರ ಇದೆ. ನೋಡಿಕೊಂಡು ಖಾರ ಬೇಕು ಅನ್ನೋರಾದರೆ ಇನ್ನೂ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ರಸಂ ಪೌಡರ್ನ ಹಾಕ್ಕೊಂಡು, ಹುಣಸೆಹಣ್ಣು ಬೇಕು ಅನ್ನೋದಾದರೆ ಅದಕ್ಕೂ ಸ್ವಲ್ಪ ಹುಣಸೆ ರಸ ಜಾಸ್ತಿ ಸೇರಿಸ್ಕೊಂಡು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ.
ಆಫೀಸ್ಗೆ ಹೋಗೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಇವಾಗ ಈ ಗೊಜ್ಜು ಎತ್ತಿಟ್ಟ ನಂತರ ಮಿಕ್ಕಿದ ಗೊಜ್ಜಿಗೆ ನಾನು ಬಿಸಿ ಬಿಸಿ ರೈಸ್ನ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ತಣ್ಣಗಾದ ನಂತರ ಈ ಥರ ಕಲಿಸ್ಕೊಳ್ತೀನಿ. ನೋಡೋಕ್ಕೇ ತುಂಬಾ ಕಲರ್ಫುಲ್ಲಾಗಿತ್ತು. ಅರಿಶಿನ ಪುಡಿ ಹಾಕ್ತೇನೆ ಈ ಥರ ಕಲರ್ ಬಂದಿದೆ ಅಂದರೆ ನೀವೇ ನೋಡ್ಬೋದು. ನಾನಿಲ್ಲಿ ಕೇವಲ ಹುಣಸೆಹಣ್ಣು, ಬೆಲ್ಲ ಜೊತೆಗೆ ಖಾರದ ಪುಡಿಯಿಂದನೇ ನಾನು ದೇವಸ್ಥಾನಗಳಲ್ಲಿ ಕೊಡುವಂತಹ ಪುಳಿಯೋಗರೆನ ಮಾಡಿ ತೋರಿಸಿದ್ದೀನಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಈ ಈ ಒಂದು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಫ್ಯಾಮಿಲಿಗೆಲ್ಲ ಸಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.